ನಮ್ಮ ಅನ್ಯಾನ್ಯ ಜವಾಬ್ದಾರಿ ಹೊತ್ತಂತ ನಮ್ಮ ಕಾರ್ಯಕರ್ತರಿದ್ದಾರೆ, ಹಾಗೆ ಎಲ್ಲ ದೃಶ್ಯ ಮಾಧ್ಯಮದ ಮಿತ್ರರೇ, ಇವತ್ತು ನಿಮಗೆಲ್ಲರೂ ಎಲ್ರಿಗೂ ಗೊತ್ತಿರುವ ಹಾಗೆ ಇದೇ ಬರೋ 26ನೇ ತಾರೀಕು ಚುನಾವಣೆ ನಡೀಲಿಕ್ಕಿದೆ. ನಮ್ಮ ಪಕ್ಷದ ಸಮರ್ಥ ಅಭ್ಯರ್ಥಿಯನ್ನಾಗಿ ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನು ಪಕ್ಷ ನಮಗೆ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಒಂದಷ್ಟು ಕಾರ್ಯಕ್ರಮಗಳು ಇವತ್ತು ವೇಗವನ್ನು ಪಡೆದುಕೊಳ್ತಾ ಇರೋದು ನಿಮಗೆ ಗಮನಕ್ಕೆ ಬಂದಿರ್ತದೆ. ವಿಶೇಷವಾಗಿ ನಾಡ್ದು 21ನೇ ತಾರೀಕಿಗೆ ಜನಾರ್ದನ ದೇವಸ್ಥಾನದಿಂದ ಒಂದು ಪಾದಯಾತ್ರೆ, ಯುವ ಮೋರ್ಚಾ ಮತ್ತು ಮಹಿಳಾ ಮೋರ್ಚಾ ಎಲ್ಲರೂ ಸೇರಿಕೊಂಡು ಮತ್ತು ಪಕ್ಷದ ಎಲ್ಲ ನಮ್ಮ ನಾಯಕರು, ನಮ್ಮ ಸದಸ್ಯರೆಲ್ಲ ಸೇರಿಕೊಂಡು ಒಂದು ಯುವ ಮೋರ್ಚಾ ಒಂದು ಅಡಿಯಲ್ಲಿ, ನೇತೃತ್ವ ಅಡಿಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸನ್ಮಾನ್ಯ ನಮ್ಮ ಮೈಸೂರಿನ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರತಾಪ್ ಸಿಂಹ ಅವರು ಆ ಪಕ್ಷದಲ್ಲಿ ನಮ್ಮ ನಾಯಕರು ಅಲ್ಲಿ ಭಾಗವಹಿಸ್ತಿದ್ದಾರೆ. ಹಾಗೂ ಕಾಪುಪೇಟೆಯಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನು ಕೂಡ ನಾವು ಆಯೋಜನೆ ಮಾಡಿದ್ದೀವಿ. ಅನಂತರದಲ್ಲಿ 23ನೇ ತಾರೀಕಿಗೆ ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಅಣ್ಣಾಮಲೈಯವರು ತಮಿಳುನಾಡಲ್ಲಿ ಒಂದು ನಮ್ಮ ಪಕ್ಷಕ್ಕೆ ಒಂದು ವೇಗವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ. ಬಹುಶಃ ಒಂದಷ್ಟು ಸೀಟ್ಗಳಲ್ಲಿ ಅಲ್ಲಿ ಗೆಲ್ಬೋದು ಎಂತಕ್ಕಂಥ ಮಾತನ್ನು ನಮ್ಮ ಹಿರಿಯ ನಾಯಕರು, ಕೇಂದ್ರದ ನಾಯಕರು ಎಲ್ಲ ಅಲ್ಲಿ ಹೇಳುವುದನ್ನು ನೀವೆಲ್ಲ ಕೇಳಿದ್ದೀರಿ. ಅನಂತರದಲ್ಲಿ 24ನೇ ತಾರೀಕಿಗೆ ಮಲ್ಪೆ ಬೀಚಲ್ಲಿ, ಇದು 23ನೇ ತಾರೀಕು ಆತ್ರಾಡಿಯಲ್ಲಿ ಸಾಯಂಕಾಲ 6 ಗಂಟೆಗೆ ಅಣ್ಣಾಮಲೈಯವರ ಕಾರ್ಯಕ್ರಮ ಸಾಯಂಕಾಲ 6 ಗಂಟೆಗೆ ಆತ್ರಾಡಿ ಜಂಕ್ಷನಲ್ಲಿ ನಡೀತಾ ಇದೆ. 24ಕ್ಕೆ ಸಮಾರೋಪ ಸಮಾರಂಭ, ಯೋಗಿ ಆದಿತ್ಯನಾಥ್ ಅವರು ಸಾಯಂಕಾಲ 4 ಗಂಟೆಗೆ ಮಲ್ಪೆ ಬೀಚಲ್ಲಿ ಅವರು ಬರಲಿಕ್ಕಿದ್ದಾರೆ. ಇದನ್ನೆಲ್ಲ ನಾವು ಈ ವಿಷಯವನ್ನು ತಮ್ಮ ಮುಂದೆ ಹಂಚ್ಕೊಳ್ಳೋಣ ಅಂತಕ್ಕಂಥ ಮನಸ್ಸಲ್ಲಿಟ್ಕೊಂಡು ನಿಮ್ಮನ್ನೆಲ್ಲ ಕರೆದಿರ್ತಕ್ಕಂಥದ್ದು. ಮತ್ತು ನಿಮ್ಮ ಸಹಕಾರವನ್ನು ನಾನು ಎಲ್ಲ ಯಾಚನೆ ಮಾಡ್ತೀನಿ. ಇಷ್ಟುವರೆಗೆ ಕೂಡ ಹೇಗೆ ನನ್ನ ಮೇಲೆ ವಿಶ್ವಾಸ ಇಟ್ಟು, ನಮ್ಮ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ನಮ್ಮೆಲ್ಲ ಸುದ್ದಿಗಳನ್ನು ಜನಮಾನಸಕ್ಕೆ ನೀವೆಲ್ಲ ಮುಟ್ಟಿಸಿದ್ದೀರಿ. ಅದೇ ರೀತಿ ಸಹಕಾರವನ್ನು ನಮ್ಮ ಚುನಾವಣೆ ಮುಗಿಯುವವರೆಗೆ, ಒಂದು ಅಧ್ಯಾಯ ಅಲ್ಲಿಗೆ ಮುಗೀತದೆ. ಹಾಗಾಗಿ ಮುಗಿಯುವವರೆಗೆ ನಿಮ್ಮ ಸಹಕಾರ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿಮ್ಮನ್ನೆಲ್ಲ ಕರೆದಿರ್ತಕ್ಕಂಥದ್ದು. ವಿಶೇಷವಾಗಿ ಪಕ್ಷ ಸಂಘಟನೆ ಬಲಗೊಳ್ತಾ ಇದೆ. ಜನರಲ್ಲಿ ಒಂದು ಬಹುಶಃ ಇಲ್ಲಿ ರಸ್ತೆ, ನೀರು, ಲೈಟು ಇದೆಲ್ಲವನ್ನು ಮೀರಿ ರಾಷ್ಟ್ರಕ್ಕೋಸ್ಕರ ಈ ಚುನಾವಣೆ ನಡೀತದೆ ಅಂತಕ್ಕಂಥ ಮಾತನ್ನು ನಾವಲ್ಲ, ಜನ ಮಾತಾಡ್ತಿದ್ದಾರೆ. ಹಾಗೆ ಮೋದಿ ಮತ್ತೊಮ್ಮೆ ಯಾಕೆ ಪ್ರಧಾನಿ ಆಗಬೇಕು ಅನ್ನೋದು ನೂರಾರು ಉತ್ತರವನ್ನು, ನೂರಾರು ಕಾರಣಗಳನ್ನ ಜನರೇ ನಮ್ಮ ಮುಂದೆ ಹೇಳ್ತಿದ್ದಾರೆ. ಇಲ್ಲ, ಈ ಕಾರಣಕ್ಕಾಗಿ ಮೋದಿ ಇನ್ನೊಂದ್ಸಲ ಪ್ರಧಾನಿ ಆಗಬೇಕು, ಈ ದೇಶದ ಭದ್ರತೆ, ಈ ದೇಶದ ಆಂತರಿಕವಾದ ಭದ್ರತೆ, ಭಯೋತ್ಪಾದನೆ ನಿಗ್ರಹ, ಹಾಗೆ ಇಲ್ಲಿ ನಿಮಗೆ ಗೊತ್ತಿರ್ಬೋದು ನೂರಾರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಒಂದೊಂದು ಹೇಳಲಿಕ್ಕೆ ಹೋದರೆ ಬಹುಶಃ ಗಂಟೆ ಆಗ್ತದೆ. ವಿಶೇಷವಾಗಿ ಆಯುಷ್ಮಾನ್ ಇರ್ಬೋದು ಅಥವಾ ಹರ್ ಘರ್ ಪಾನಿ, ಜಲ್ ಜೀವನ್ ಮಿಷನ್ ಇರ್ಬೋದು, ಇದೆಲ್ಲವನ್ನು ಕೂಡ ಸ್ವತಃ ಅತ್ಯಂತ ಕಡು ಬಡತನದ ಮೇಲೆ ಬಂದಂಥ ವ್ಯಕ್ತಿಯ ಮೂಸೆಯಲ್ಲಿ ಮಾತ್ರ ಈ ಥರದ ಒಂದು ಯೋಜನೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನೂರಾರು ಕಾರ್ಯಕ್ರಮಗಳು ಅವರು ತಂದಿದ್ದಾರೆ. ಅದು ಮುಂದುವರಿಬೇಕಾದ್ರೆ ಇವತ್ತು ಈ ಜನ ತಮ್ಮಲ್ಲಿ ಆ ಭದ್ರತೆ, ಆ ಬದುಕಿನ ಬಗ್ಗೆ ಭದ್ರತೆ ಮೂಡಬೇಕಾದ್ರೆ ನೀವೆಲ್ಲ ನೋಡ್ತಾ ಇದ್ದೀರಿ. ನಿನ್ನೆ ಕೂಡ ನಮ್ಮ ಹುಬ್ಬಳ್ಳಿಯಲ್ಲಿ ಒಬ್ಬ ಮುಗ್ಧ ಬಾಲೆ ಒಬ್ಬ 9,000 ಚಾಕಲ್ಲಿ ಹಾಕಿ ಅವನ್ನ ಕೊಲೆ ಮಾಡಿರ್ತಕ್ಕಂಥ ನೀವು ನೋಡಿದ್ದೀರಿ. ಬೆಂಗಳೂರಲ್ಲಿ ಯಾರೋ ಬಂದು ಜೈ ಶ್ರೀರಾಮ್ ಅಂತ ಹೇಳುವಾಗ ಇಲ್ಲ ನೀವು ಅಲ್ಲಾಹನ ಹೆಸರನ್ನು ಹೇಳಬೇಕು ಅನ್ನೋದು ಒತ್ತಾಯದ ಮಾತನ್ನು ನೀವು ಹೇಳಿದ್ದೀರಿ. ನಿನ್ನೆ ಅಲ್ಲಿ ಕೂಡ ಅಲ್ಲಿ ಧರಣಿ ಹರತಾಳ ನಡೀತಾ ಇದೆ. ಹುಬ್ಬಳ್ಳಿಯಲ್ಲಿ ಇವತ್ತು ಎಲ್ಲ ಶಾಲಾ ಕಾಲೇಜುಗಳನ್ನು ಬಂದ್ ಮಾಡ್ತಾ ಇದ್ದಾರೆ. ಇದೆಲ್ಲ ಒಳ್ಳೇದಲ್ಲ, ಒಂದು ನಾಗರಿಕ ಸಮಾಜಕ್ಕೆ ಇದೆಲ್ಲ ಒಳ್ಳೇದಲ್ಲ, ಒಬ್ಬ ಪಕ್ಷ ಅಂತಲ್ಲ, ಇದೆಲ್ಲ ಒಳ್ಳೆಯ ಲಕ್ಷಣ ಅಲ್ಲ. ನಾವೆಲ್ಲ ಸುಖದಿಂದ ಶಾಂತಿಯಿಂದ, ಯಾವುದೇ ಧರ್ಮ ಕೂಡ ಅಹಿಂಸೆಯನ್ನು ಬೋಧನೆ ಮಾಡುವುದಿಲ್ಲ. ಎಲ್ಲ ಧರ್ಮಗಳು ಕೂಡ ಧರ್ಮಗಳ ಸಾರ ಒಂದೇ, ಮನುಷ್ಯ ಸುಖದಿಂದ ಶಾಂತಿಯಿಂದ ನೆಮ್ಮದಿಯಿಂದ ಬದುಕಬೇಕನ್ನುವಂಥ ಬೋಧನೆಯನ್ನು ಎಲ್ಲ ಧರ್ಮಗಳು ಮಾಡ್ತವೆ. ಹಾಗಾಗಿ ಇದೆಲ್ಲ ಒಳ್ಳೆಯ ಬೆಳವಣಿಗೆ ಅಲ್ಲ. ಸಂಬಂಧಪಟ್ಟವರು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಕೂಡ ಇದನ್ನು ಅಲ್ಲಲ್ಲಿ ಕಡಿವಾಣ ಹಾಕ್ತಕ್ಕಂಥದ್ದು, ಅದನ್ನು ಬಂದ್ ಮಾಡ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇದೊಂಥರ ಒಂದು ಕಡೆ ಶುರುವಾದರೆ ಈ ಮನಸ್ತಾಪಗಳು, ನಮ್ಮಲ್ಲಿರ್ತಕ್ಕ ಭೇದಗಳು, ವಿಶ್ವಾಸ ಕಮ್ಮಿ ಆಗ್ತಾ ಹೋಗ್ತದೆ. ಇದೆಲ್ಲ ಒಳ್ಳೆಯದಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾಡ್ದು ಇಲ್ಲಿ ವಿಶೇಷವಾಗಿ ಕಾಪುನಲ್ಲಿ 21ನೇ ತಾರೀಕು ಬಿಟ್ಟರೆ ಬೇರೆ ಯಾವುದೇ ಕಾರ್ಯಕ್ರಮ ನಾವು ಮಾಡ್ತಾ ಇಲ್ಲ. ಹಾಗಾಗಿ 21ನೇ ತಾರೀಕಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕು, ನಮಗೆ ಸಹಕಾರವನ್ನು ಕೊಡಬೇಕು, ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯೋದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಎನ್ನುವಂಥ ಮಾತನ್ನು ಹೇಳ್ತೇನೆ. ಹಾಗೆ ನಿಮ್ಗೆ ಗೊತ್ತಿರ್ಬೋದು, ಅಣ್ಣಾಮಲೈಯವರು ಇತ್ತೀಚಿನ ದಿನಗಳಲ್ಲಿ ತಮಿಳುನಾಡಲ್ಲಿ ಸೇರಿದಾಗ ಲಕ್ಷಾಂತರ ಜನ ಅವರ ಸಭೆಗೆ ಬರ್ತಾ ಇದ್ದಾರೆ. ಮೊನ್ನೆ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಅವರಿಗೆ ಶಹಬಾಸನ್ನು ಕೊಟ್ಟಿರ್ತಕ್ಕಂಥ ನೀವೆಲ್ಲ ನೋಡಿದ್ದೀರಿ. ಹೀಗೆ ಆ ಮನುಷ್ಯ ಇವತ್ತು 4 ಗಂಟೆಯಿಂದ ಉಡುಪಿ ಜಿಲ್ಲೆಗೆ ಒಂಥರ ಫ್ಲೈಯಿಂಗ್ ವಿಸಿಟ್ ಅಂತ ಹೇಳ್ಬೋದು. ಅಲ್ಲಿ ಕಾರ್ಕಳ, ಹೆಬ್ರಿಯಲ್ಲಿ, ಕುಂದಾಪುರದಲ್ಲಿ, ಹಾಗೆ ಬ್ರಹ್ಮಾವರದಲ್ಲಿ ಮತ್ತು ಹಿರಿಯಡ್ಕದಲ್ಲಿ 4 ಕಡೆ ಅವರು ಸಭೆಯನ್ನು ಮಾಡ್ತಾರೆ. ಒಂದು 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 ಅರ್ಧ ಗಂಟೆ ಬಂದು ಮಾತಾಡ್ತಾರೆ. ಹಾಗಾಗಿ ಇದು ಈ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅದನ್ನು ತಮ್ಮ ಗಮನಕ್ಕೆ ಒಂದಷ್ಟು ಪ್ರಚಾರ ಕೊಡಬೇಕು ಅನ್ನೋಂಥ ಮನವಿಯನ್ನು ನಾನು ಈ ಮೂಲಕ ಮಾಡ್ತಾ ಇದ್ದೀನಿ. ಹಾಗೆ 24ನೇ ತಾರೀಕಿಗೆ ಮಲ್ಪೆಗೆ ಯೋಗಿ ಆದಿತ್ಯನಾಥ್ ಅವರು ಅಷ್ಟು ಒತ್ತಡ ಇದ್ದರೂ ಕೂಡ ಅವರು ಒಂದು ದಿವಸ ಮಟ್ಟಿಗೆ ಕರ್ನಾಟಕ ಬರ್ತಾರೆ. ಬಂದವರು ಬೇರೆ ಬೇರೆ ಕಡೆ ಒಂದೇ ದಿವಸ 3-4 ಕಡೆ ಸಭೆ ಮಾಡ್ತಾರೆ. ಕೊನೆಯ ಸಭೆ ನಾವು 24 ಸಾಯಂಕಾಲ 6 ಗಂಟೆಗೆ ಸಭೆ ಮುಗಿಸಬೇಕು. ಹಾಗಾಗಿ 4 ಗಂಟೆಗೆ ಮಲ್ಪೆ ಬೀಚಲ್ಲಿ ಸಾವಿರಾರು ಲಕ್ಷಾಂತರ ಜನರ ಸಮ್ಮುಖದಲ್ಲಿ ಅವರು ತಮ್ಮ ಇಲ್ಲಿಯ ಪ್ರಚಾರದ ಸಭೆಯ ಕೊನೆಯ ಕಾರ್ಯಕ್ರಮ ಎಂದು ಇರ್ತದೆ ಉಡುಪಿ ಜಿಲ್ಲೆಯಲ್ಲಿ ಅಂತೇಳಿ ಇದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲ, ಕಾಪುನಲ್ಲಿ ಅದು ಸಾಧ್ಯ. ನಾನು ಕಾಪುನಲ್ಲಿ ಆ ಥರದ ಯಾವ ವಾತಾವರಣ ಕಾರಣ ನನಗೂ ಸ್ವಲ್ಪ ಭಯ ಇತ್ತು, ಅದು ಆಗಬಾರ್ದು ಕೂಡ. ಒಂದು ನಾಗರಿಕ ಸಮಾಜದಲ್ಲಿ ನೋಡಿ, ನಾನು ಮೊದಲೇ ಹೇಳ್ತಿದ್ದೇನೆ, ಆ ಥರ ಜಾತಿ ವಿಚಾರ ಬಂದಿದ್ರೆ ನಾನು ಇವತ್ತು ಶಾಸಕನಾಗಿರ್ಲಿಕ್ಕೆ ಸಾಧ್ಯ ಇರ್ತಿಲ್ಲ. ನಾನು ಆಗಲೇ ಹೇಳ್ತಿದ್ದೆ, ನಮ್ಮ ಬಂಟರು ಇರ್ತಕ್ಕಂಥದ್ದು ಕೇವಲ 23,000 ವೋಟರ್ಸ್ ಇಲ್ಲಿ ಇರ್ತಕ್ಕಂಥದ್ದು. ನನಗೆ ಸಿಕ್ಕಿರುವಂಥದ್ದು 80,553 ಮತ ಸಿಕ್ಕಿದೆ. ಕೇವಲ ಬಂಟರು ನನಗೆ ಓಟ್ ಕೊಟ್ಟಿದ್ರೆ ನನಗೆ ಹಾಗಲ್ಲ, ನನಗೆ ಎಲ್ಲ ಜಾತಿಯವರು ನನಗೆ ಅವರು ಮತವನ್ನು ಕೊಟ್ಟಿದ್ದಾರೆ, ಎಲ್ಲರೂ ನನಗೆ ಆಶೀರ್ವಾದ ಮಾಡಿದ್ದಾರೆ, ಕೈ ಹಿಡಿದಿದ್ದಾರೆ. ಹಾಗಾಗಿ ಇದೊಂದು ತಪ್ಪು ಕಲ್ಪನೆ, ಈ ಭಾಗದಲ್ಲಿ ಜಾತಿ ರಾಜಕಾರಣ ನಡೀತಿಲ್ಲ. ಅದಕ್ಕೆ ನಾನೇ ಇಲ್ಲಿ ಉದಾಹರಣೆ.
ಅಲ್ಲ, ಕಾಪು ಕ್ಷೇತ್ರವನ್ನು ಬಿಟ್ಟು ಈಗ ಹಲವಾರು ಕ್ಷೇತ್ರಗಳಿದೆ. ಈಗ ಎಲ್ಲವನ್ನು ಮಿಕ್ಸ್ ಮಾಡಿದಾಗ, ಅಂದರೆ ಉಡುಪಿ ಕ್ಷೇತ್ರ ಆಗಿರ್ಬೋದು, ಬ್ರಹ್ಮಾವರ ಆಗಿರ್ಬೋದು, ಇನ್ನಿತರ ಚಿಕ್ಕಮಗಳೂರಾಗಲಿ.
ಇಲ್ಲ ಇಲ್ಲ, ಈಗ ನಾನು ಮೊನ್ನೆ ನೋಡಿ, ನಾನು ಮೊನ್ನೆ ಉಡುಪಿನಲ್ಲಿ 2-3 ಸಭೆಯಲ್ಲಿ ಭಾಗವಹಿಸಿದ್ದೇನೆ, ಕುಂದಾಪುರದ ಸಭೆಗೆ ಹೋಗಿದ್ದೆ ನಾನು. ನನಗೇನು ಆ ಥರ ವಾತಾವರಣ ಏನಿದ್ರೂ ಒಂದು 5% ಏನಿರ್ಬೋದು, ಎರಡು ಕಡೆಯಿಂದ 5% ಇರ್ಬೋದು, ಇರಬಾರ್ದು ಅಂತೇಳಿ ನಾನು ಖಂಡಿತ ನಾವು ಯಾರು ಅರ್ಜಿ ಹಾಕಿ ಒಂದು ಜಾತಿಯಲ್ಲಿ ಒಂದು ಇದರಲ್ಲಿ ನಾವು ಮುಂದೆ ಹೋಗೋದಿಲ್ಲ. ನಾವು ಅಲ್ಲ, ಭಗವಂತನ ಸೃಷ್ಟಿ. ನಾವು ಇನ್ನು ಬರ್ತಾ ಬರ್ತಾ ವಿಶಾಲ ಹೃದಯಗಳಾಗ್ತಾ ಹೋಗ್ಬೇಕು. ಬಿಟ್ಟರೆ ನಾವು ಸಂಕುಚಿತ ಭಾವ, ಜಾತಿಯನ್ನು ಮುಂದಿಟ್ಟುಕೊಂಡು ರಾಜಕಾರಣ ಮಾಡುವಂಥ ಕಾಲ ಹೋಯ್ತು ಅಂತೇಳಿ ನನ್ನ ಭಾವನೆ.
ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಅವರು ಮಂಗಳೂರು ಭಾಗದಲ್ಲಿ Pressmeet ಮಾಡಿದಾಗ ಈ ಸರ್ಕಾರದ ಉಚಿತ ಯೋಜನೆಯಿಂದ 10% ಮತ ಕಾಂಗ್ರೆಸ್ ಪರವಾಗ್ತದೆ, 20 ಸೀಟ್ ಗೆಲ್ತದೆ ಹೇಳಿದರು. ಈ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ?
ಹಾಗೆ ನೋಡಿದರೆ 20% ಮತ ನಮ್ಮ ನರೇಂದ್ರ ಮೋದಿಯವರ ಕಾರ್ಯಕ್ರಮದಿಂದ ನಮಗೆ ಆ ರೀತಿ 20% ಮತ ನಮ್ಗೆ ಬರಬೇಕು. ಜನ ನೋಡಿ ಬುದ್ಧಿವಂತರಿದ್ದಾರೆ, ವಿಶೇಷವಾಗಿ ಕರಾವಳಿ ಜನ ವಿದ್ಯಾವಂತರು, ಬುದ್ಧಿವಂತರಿದ್ದಾರೆ. ಹಾಗಾಗಿ ಈ ಥರದ ಯಾವುದು ಸುಮ್ಮನೆ ನಮಗೆ ರಿಸಲ್ಟ್ ಓರಿಯೆಂಟೆಡ್ ಸರ್ಕಾರ ಬೇಕು ಅಂತೇಳಿ ನನ್ನ ಭಾವನೆ. ಕೇವಲ ನಾನು ಈಗಲೇ ಹೇಳಿದ ಹಾಗೆ ನಮಗೆ ಕೇವಲ ರೋಡು, ತೋಡು, ರಸ್ತೆ, ನೀರಿನ ಬಗ್ಗೆ ಜನ ಇವ್ರು ಕೇಳ್ತಾ ಇಲ್ಲ. ಈ ದೇಶದಲ್ಲಿ ಏನು ಅಭಿವೃದ್ಧಿ ಆಗ್ತಾ ಇದೆ, ಈ ದೇಶ ಎತ್ತ ಹೋಗ್ತಾ ಇದೆ, ಆರ್ಥಿಕವಾಗಿ ಎಷ್ಟು ಸಬಲ ಆಗ್ತದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ದೇಶದ ಘನತೆ ಗೌರವ ಯಾವ ಮಟ್ಟದಲ್ಲಿ ಏರಿಸಲ್ಪಟ್ಟಿದೆ, ಅದನ್ನು.